ಭರವಸೆಯೊಂದಿಗೆ ನಂಬಿಕೆಯ ವೈವಿಧ್ಯ ವಿನ್ಯಾಸದ ಚಿನ್ನ ಬೆಳ್ಳಿಯ ಸಿದ್ಧ ಮತ್ತು ತಯಾರಿಸಿಕೊಡುವ ಆಭರಣದ ಮಳಿಗೆ Unique Jewellery. Unique Gold and Silver Jewellery, Hosangadi.
Manjeshwara ಉದ್ಯಾವರದ ಅನಿವಾಸಿಗಳ ಒಕ್ಕೂಟ ರಿಯಾದ್ ಉದ್ದಾರ್ಕಾರ್ಸ್ ವತಿಯಿಂದ 94ನೇ ಸೌದಿ ರಾಷ್ಟ್ರೀಯ ದಿನಾಚರಣೆಯ ಪ್ರಯುಕ್ತ ರಿಯಾದ್ ರಿಸಾರ್ಟ್ನಲ್ಲಿ ಆಯೋಜಿಸಲಾದ ಮೆಹಫಿಲ್ ಸೀಸನ್ 4 ಕುಟುಂಬ ಸಮ್ಮೇಳನ ಕಾರ್ಯಕ್ರಮ ಭಾರೀ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು. ಫಯಾಜ್ ಮಹೀನ್ ರವರ ಕುರಾನ್ ಪಾರಾಯಣದೊಂದಿಗೆ ಚಾಲನೆ ದೊರಕಿದ ಕುಟುಂಬ ಸಮ್ಮೇಳನ ಸಂಭ್ರಮವನ್ನು ರಿಯಾದ್ ಹೆಲ್ತ್ ಆರ್ಗನೈಸೇಷನ್ ಕಮಿಟಿ ಸಲಹೆಗಾರ ಕುಞ್ಞಪ್ಪ ಮೂಸಾ ಉದ್ಘಾಟಿಸಿದರು. ಈ ಸಂದರ್ಭ ವೇದಿಕೆಯಲ್ಲಿ ಇಕ್ಬಾಲ್ ಮೊಹಮ್ಮದ್, ಮೂಸಾ ಪೈಲೇಸ್, ಉಸ್ಮಾನ್ ಪೈಲೇಸ್, ಅಯೂಬ್ ಲಟ್ವಾನ್, ಮುಸ್ತಫಾ ಕೆಎಸ್, ಆಶಿಫ್ ಸುಲೈಮಾನ್, ಫಯಾಜ್, ಅಜಿತ್ ಮಾಡ, ಅಬು ಜಲಾಲ್, ನಿಸಾರ್ ಗುಡ್ಡೆ, ಅನ್ಸಫ್ ದುಬೈ, ಸಿದ್ದಿಕ್ ದುಬೈ, ಜಶೀಂ ದುಬೈ ಮೊದಲಾದವರು ಉಪಸ್ಥಿತರಿದ್ದರು. ಸೈಯದ್ ಪೋಕರ್ ಸಿದ್ದಿಕ್ ಮೌಲಾನ್ ರೋಡ್ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿ ಮಾತನಾಡಿದರು. ವೇದಿಕೆಯಲ್ಲಿ ಸಾಮಾಜಿಕ ಕಾರ್ಯಕರ್ತರಾದ ಸಿದ್ದಿಕ್ ಮೌಲಾನಾ ರೋಡ್, ಖಾಲಿದ್, ಮುನಾಜ್, ಸಮಾದ್ ಚಪ್ಪ ಹಾಗೂ ಫಜೀನಾ ಸಲೀಂ ಎಂಬವರನ್ನು ಶಾಲು ಹೊದಿಸಿ ಸನ್ಮಾನಿಸಿ ಪ್ರಶಸ್ತಿ ಪತ್ರ ನೀಡಿ ಗೌರವಿಸಲಾಯಿತು. ಸುವೈಲ್ ಆದಂ ಅನಿವಾಸಿಗಳ ಆರೋಗ್ಯ ಸಂಪಾದನೆ ಹಾಗೂ ಉಳಿತಾಯ ಕುರಿತು ಉಪನ್ಯಾಸ ನೀಡಿದರು. ಬಳಿಕ ನಡೆದ ಮನರಂಜನಾ ಕಾರ್ಯಕ್ರಮದಲ್ಲಿ ವಿವಿಧ ಆಟೋಟ ಸ್ಪರ್ಧೆಗಳು ನಡೆಯಿತು. ಪುರುಷರಿಗಾಗಿ, ಮಹಿಳೆಯರಿಗಾಗಿ ಹಾಗೂ ಮಕ್ಕಳಿಗಾಗಿ ಏರ್ಪಡಿಸಲಾದ ವಿವಿಧ ರೀತಿಯ ಆಟೋಟ ಸ್ಪರ್ಧೆಗಳು ಕಾರ್ಯಕ್ರಮಕ್ಕೆ ಮೆರುಗನ್ನು ನೀಡಿತು. ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನಗಳನ್ನು ವಿತರಿಸಲಾಯಿತು. ಆಶಿಫ್ ಮೂಸಾ, ಅಶ್ರಫ್ ಉಸ್ಮಾನ್, ಫಯಾಜ್, ಅನ್ಸರ್ ಸೂಫಿ, ಆಯಿಷಾ ರೈಸಾ ಹಾಗೂ ಫಜೀನಾ ಕಾರ್ಯಕ್ರಮಕ್ಕೆ ನೇತೃತ್ವ ನೀಡಿದರು. ಫರ್ವೀಜ್ ಉಮಾರ್ ಸ್ವಾಗತಿಸಿ ನಜೀರ್ ಶಾಫಿ ವಂದಿಸಿದರು.
ಮಾಷಾ ಅല്ലാ. ರಿಯಾದ್ ಉದ್ದಾರ್ಕಾರ್ಸ್. ಅಲ್ಹಮ್ದುಲಿಲ್ಲಾಹ್, ಈ ಆರ್ಗನೈಸೇಷನ್ ആക്കാനുള്ള ഒരു കാരണം ഇപ്പോൾ അവിടുത്തെ സെക്രട്ടറിയായ ഓർഗനൈസേഷൻ്റെ ആൾ നമ്മളെ കുഞ്ഞിപ്പിച്ച് ചൊല്ല പോലെ തന്നെ ഒരു കമ്മിറ്റി എടുക്കാനുള്ള എൻ്റെ ഒരു പ്ലാനാണ്. ഇൻഷാ അല്ലാ, അതെല്ലാം പൂർത്തിയാക്കി കൊടുക്കട്ടെ അവർ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.